ನಾವು ಹಾಗೂ ನೀವು ಎಲ್ಲರೂ ನಿನ್ನೆ ಇದು ನೋಡಿದ್ವಿ, ವಿಡಿಯೋಗಳನ್ನು ನೋಡಿದ್ವಿ. ಆ ಜಾಗದಲ್ಲಿ ಹೆಚ್ಚು ಕಡಿಮೆ 1 ಗಂಟೆ, ಮೊಟ್ಟ ಮೊದಲಿಗೆ ನಾನು ಹೇಳ್ತೀನಿ, ಇದು ಖಂಡನೀಯ. ಇದಕ್ಕೆ ಯಾವುದೇ ಕೊಲೆಗಾರನಿಗಾಗ್ಲಿ ಭಯೋತ್ಪಾದಕನಿಗಾಗಲಿ ಯಾವುದೇ ಧರ್ಮ ಇಲ್ಲ. ಯಾವ ಧರ್ಮ ಕೂಡ ಕೊಲೆ ಮಾಡ್ಲಿಕ್ಕೆ ಅಥವಾ ಭಯೋತ್ಪಾದನೆ ಚಟುವಟಿಕೆ ನಡೆಸಲಿಕ್ಕೆ ಯಾವ ಧರ್ಮನೂ ಅವಕಾಶ ಕೊಡಲ್ಲ. ಇವರಿಗೆ ಯಾವ ಧರ್ಮನೂ ಇಲ್ಲ. ನೀವು ನೋಡಿರ್ಬೋದು ಆ ವಿಡಿಯೋನ. ಹೆಚ್ಚು ಕಡಿಮೆ 1 ಗಂಟೆ ಯಾವ ಭದ್ರತಾ ಪಡೆ ಆಗ್ಲಿ, ಯಾವ ಮಿಲಿಟರಿ ಆಗ್ಲಿ, ಈ ಕಾಶ್ಮೀರದಲ್ಲಿ ಈ ಹಿಂದೆ ಬಹಳಷ್ಟು ಭಯೋತ್ಪಾದನೆ ಕೊಲೆಗಳು ಎಲ್ಲ ನಡೆದಿವೆ. ಇದೆಲ್ಲ ಕೇಂದ್ರ ಸರ್ಕಾರಕ್ಕೂ ಎಲ್ಲ ಇದು ಗೊತ್ತಿದೆ. ಮತ್ತೆ ಇಂಟೆಲಿಜೆನ್ಸ್ ರಿಪೋರ್ಟ್ ಇವೆಲ್ಲ ಇದ್ದೇ ಇರ್ತದೆ. ಇಂಟೆಲಿಜೆನ್ಸ್ ಎಲ್ಲ ಫೇಲ್ ಆಗಿದೆ, ಇವರ ಭದ್ರತಾ ವೈಫಲ್ಯ. 1 ಗಂಟೆವರೆಗೆ ಒಂದು ಸಿಂಗಲ್ ಒಬ್ಬ ಪೊಲೀಸ್ನವನು ಕೂಡ ಅವರ ಅರ್ಚಾಡ್ತಾ ಇದ್ರೆ ಹೊಟ್ಟೆ ಉರಿಯುವಂಥದ್ದು, ಕಣ್ಣಲ್ಲಿ ನೀರು ಬರ್ತದೆ. ಗಂಡ ಎದುರುಗಡೆ ಸತ್ತಿದ್ದಾನೆ, ಆ ಹೆಣ್ಮಗು ಅದ್ರ ಪಕ್ಕ ಕುತ್ಕೊಂಡು ಅಳ್ತಾ ಇದೆ, ಕೂಗಾಡ್ತಾ ಇದೆ. ಆದ್ರೆ ಒಂದ್ ಮಗು ಧೈರ್ಯವಾಗಿ ಹೇಳತ್ತೆ, ನಮ್ಮ ಅಪ್ಪನಿಗೆ ಹೊಡೆದಿದೆಯಲ್ಲ ನಾಯಿ, ನಮಗೂ ಹೊಡೆದಾಕು ಅನ್ನೋ ಮಾತು ಹೇಳಿದ್ದು ನಾವು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೀವಿ. ಇದು ಅತ್ಯಂತ ಖಂಡನೀಯ. ಇದು ಏನಂತ ಹೇಳಿದ್ರೆ, ನಮ್ಮ ಕಾನೂನು ಏನು ಬ್ರಿಟಿಷ್ ಕಾಲದಿಂದ ಕಾನೂನು ನಾವು ಅದನ್ನ ಪಾಲಿಸ್ಕೊಂಡು ಬರ್ತಾ ಇದ್ವಿ. ಇದರಲ್ಲಿ ಮಹತ್ತರವಾದ ಕೇಂದ್ರ ಸರ್ಕಾರದವರು ತಿದ್ದುಪಡಿ ಮಾಡ್ಬೇಕು. ಯಾಕಂದ್ರೆ ಇಂಥವ್ರನ್ನ, ಅದು ಯಾವುದೇ ಧರ್ಮದವರು ಇರಲಿ, ಈ ರೀತಿ ಧರ್ಮದ ಹೆಸರಿನಲ್ಲಿ ಈ ಕೊಲೆ ಮಾಡುವಂಥದ್ದು, ಭಯೋತ್ಪಾದನೆ ಮಾಡುವಂಥದ್ದು, ಇವರನ್ನ ಸಾರ್ವಜನಿಕವಾಗಿ ಗುಂಡಿಟ್ಟು ಕೊಲ್ಲಬೇಕು. ಇಂಥ ಕಾನೂನುಗಳು ಬರಬೇಕು, ಆಯ್ತಾ? ಇದ್ರ ಹಿಂದೆ ಈ ಪಕ್ಕದ ನಮ್ಮ ಶತ್ರು ದೇಶಗಳ ಕೈವಾಡ ಇಲ್ಲ ಅಂತ ಹೇಳಕ್ಕೂ ಆಗೋದಿಲ್ಲ. ಈ ನಾವು ಭಾರತದ ಪ್ರಜೆಯಾಗಿ ನಾವು ಯಾವುದೇ, ಈಗ ನಾನು ಒಬ್ಬ ಮುಸ್ಲಿಂ ಆಗಿದ್ರೆ ನಮ್ಮ ಗ್ರಂಥಗಳೇ ಹೇಳ್ತವೆ, ನೀನು ಹುಟ್ಟಿದ ಮಣ್ಣಿಗೆ ನೀನು ಮೊದಲು ಪರವಾಗಿರು ನೀನು, ಅವಾಗ ನೀನು ಮುಸ್ಲಿಮು ಅಂತ. ನಿನ್ನ ಮಣ್ಣಿಗೆ ನೀನು ಪರವಾಗಿ ಮಾತಾಡ್ಬೇಕು, ನಿನ್ನ ಮಣ್ಣಿಗೆ, ನಿನ್ನ ಮಣ್ಣಿನ ಋಣ ನೀ ತೀರಿಸ್ಬೇಕು ಅಂತೇಳಿ. ಅವಾಗ ನಾವು ಈ ಮಣ್ಣಿನ ಋಣ ತೀರ್ಸಕ್ಕೋಸ್ಕರ ನಮ್ಮ ದೇಶದ ಪರವಾಗಿ ನಾವು ಯಾವಾಗ್ಲೂ ಜೀವ ಕೊಡೋಕ್ಕೂ, ಅದು ಯಾವುದೇ ನಮ್ಮ ವಿರೋಧಿ ದೇಶ ಯಾವುದೇ ಧರ್ಮದ್ದಾಗಿರ್ಲಿ, ನಾವು ಎದುರುಗಡೆ ನಾವು ನಿಲ್ಬೇಕಾಗತ್ತೆ. ಇದು ತುಂಬಾ ಖಂಡನೀಯ, ತುಂಬಾ ಶೋಚನೀಯ ವಿಚಾರ. ಹಾಗಾಗಿ ನಾವು ಈ ಒಂದು ಕೃತ್ಯವನ್ನು ಖಂಡಿಸ್ತೇವೆ.